ಟನ್ ಟಡನ್.
ಏನಿದು?
ಚಿನ್ ಟಪಾಕ್ ಡುಮ್ ಡುಮ್ ಚಿನ್.
ಜ್ವರ ವಾಸಿ ಆಯ್ತಾ?
ಚಿನ್ ಟಪಾಕ್ ಡುಮ್ ಡುಮ್. ಇಲ್ಲ.
ಜ್ವರ ಕಮ್ಮಿ ಆಯ್ತಾ?
ಜ್ವರ ಹೋಗ್ಲಿ ಅಂತಾನೆ ಖಾರ ಖಾರ ಫಿಶ್ ಫ್ರೈ ಮಾಡಿರೋದು. ಯಾವ್ದು ಬೇಕು ನಿಂಗೆ ತಗೋ.
ಯಾವುದಾದ್ರೂ ಓಕೆ. ಆಯಿಲ್ ಏನು ಇಷ್ಟೈತೆ? ಆಯಿಲ್ ಜಾಸ್ತಿ ಹಾಕಿದ್ಯಾ?
ಒಂದು ತೊಟ್ಟು ಆಯಿಲ್ ಹಾಕಿಲ್ಲ, ಎಲ್ಲ ಫಿಶ್ ಇದೆ, ಫಿಶ್ ಆಯಿಲು. ಏನಾಗಲ್ಲ ತಿನ್ನು, ಕಣ್ಣು ಒಳ್ಳೇದು, ಹೆಲ್ತ್ಗೆ ಒಳ್ಳೇದು.
ಫಿಶ್ ಆಯಿಲ್ ಒಳ್ಳೇದಂತ ಗೊತ್ತು, ನಾನೇನೋ ನೀನು ಆಯಿಲ್ ಏನಾದರೂ.
ನಾನು ಒಂದು ತೊಟ್ಟು ಹಾಕಿಲ್ಲ. ಈ ಮೀನಲ್ಲಿ ಅದೇ ಬಿಟ್ಕೊಂಡಿದೆ. ಈ ಮೀನಲ್ಲಿ ಫ್ರೈ ಮಾಡಿದ್ರೆ ಆಟೋಮೆಟಿಕ್ ಆಯಿಲ್ ಬಿಟ್ಕೊಂಡಿದೆ.
ಏನು? ಹಾಂ, ಅಲ್ಲ, ಆಯಿಲ್ ಸ್ವಲ್ಪ ಜಾಸ್ತಿ ಇದ್ದಂಗೆ ಇತ್ತಲ್ಲ, ಮೇ ಬಿ ನೀನು ಒಂದು ಸ್ವಲ್ಪ ಆಯಿಲ್ ಹಾಕ್ತೇನೋ ಅಂತ.
ಹ್ಞೂ.
ಹ್ಞೂ ಸರಿ.
ಫೋನ್ ಹಾಯ್ ಗಾಯ್ಸ್ ಅಲ್ಲ, phone. What is that phone?
ಹಾಂ, ಎಸ್ ಅಂತ ಇರೋದವಳು.
ಅದೇನದು? ಬೈಲೆ ಅದು ಮತ್ತೆ ಎತ್ತದು ಟಾಯ್ಲೆಟ್ ಬರ್ತೈತೆ ನೋಡೋಲ್ಗ.
ಬಾಯ್ಲಿ. ಹ್ಞೂ.
ಬರ್ತಾ ಇಲ್ವಾ? ಏನು ನಮ್ಮ ಏನು ಹಂಗಂದ್ರೆ? ಯಾವ ಊರು ಭಾಷೆ ಅದು? ಹಾಂ Lucky, what is your name?
ಹ್ಞೂ, ಮಾತಾಡು. ಕೂಚೋ, ಸಿಟ್, ಕೂಚೋ, ಕುತ್ಕೋ.
What is your name? ಹಾಂ, what is your name? Myself ಅಲ್ಲ, my name is Lucky.
ಕನ್ನಡದಲ್ಲಿ ಹೇಳ್ಕೊಡು.
ನನ್ನ ಹೆಸರು ಲಕ್ಕಿ. ಹೇಳು,
ಹಂಗೂ ಬೇಡ. ಏನು ನಿನ್ನ ಹೆಸರು ಲಕ್ಕಿ?
ಏನು ನಿನ್ನ ಹೆಸರೇನು?
ಲಕ್ಕಿ ಬಿಟ್ಟು ಬೇರೆ ಏನಾಯ್ತು ನಿಂದು? ಮಾರ್ವಿ ಏನ ಹೇಳು. ಅಲ್ಲಿ ಕೂಚೋ, ಅಲ್ಲಿ ಕೂಚೋ, ಅಲ್ಲಿ ಕೂಚೋ ಫಸ್ಟು. ಹಾಂ ಹಾಂ
ಹ್ಞೂ, ನಿನ್ನ ಹೆಸರು ಮಾರ್ವಿಯಾನ?
ಹ್ಞೂ. ಆಮೇಲೆ
ನಿಮ್ಮ ಅಪ್ಪ ಹೆಸರು?
ಲಕ್ಕಿ ಎಕ್ಸಸೈಸ್ ತೋರಿಸು. ಎದ್ದು ಎದ್ಕೋ, ನಿಂತು, ನಿಂತ್ಕೋ, ನಿಂತ್ಕೋ.
ಮಾಡಿ ಹೋಗು, ನಮಸ್ಕಾರ.
ಹಾಂ, ಹೆಂಗೆ ಹೆಂಗೆ ನಮಸ್ಕಾರ ಮಾಡೋದು? ಹಾಂ ಹಾಂ, ಹಂಗಲ್ಲ, ಕಾಲೆತ್ತು, ಕಾಲು ಕಾಲು ಹಿಂಗೆ ಇಟ್ಕೊ.
ಹ್ಞೂ, ಮಾಡು, ಕಾಲು ನಮಸ್ಕಾರ ಮಾಡು.
ಹ್ಞೂ ಹ್ಞೂ, ಮಾಡು ಮಾಡು ಮಾಡು.
ಇಲ್ಲಿ ಕುತ್ಕೋ.
ನಿಚ ನಿಚ. ಹಾಂ, ಮಾಡು ಮಾಡು. ಅಲ್ಲ, ಅಲ್ಲಿ ಮಾಡು. ಹಾಂ, ಹೆಂಗೆ ಮಾಡೋದು? ಹೆಂಗೆ ಮಾಡೋದು? ಹಂಗಾ? ಆಮೇಲೆ ಆಮೇಲೆ ಹಾಂ ಮಾಡು.
ಹ್ಞೂ
ಹ್ಞೂ, ಆಮೇಲೆ ಹಾಂ, ಕೈ ಮೇಲೆ ಇಡು, ಹಿಂಗೆ ಹಿಂಗೆ ನಮಸ್ಕಾರ ಮಾಡು.
ಹ್ಞೂ.
ಹಾಂ, ಆಮೇಲೆ ಅಷ್ಟೇನಾ?
ಒಂದು ಗ್ಲಾಸ್ ಬಿಸಿನೀರು ಕುಡ್ದೆ. ಆಮೇಲೆ ಏನು ಬಾದಾಮಿಯಾ? ಬಾದಾಮಿ ಒಂದಷ್ಟು.
ಏನು ಇದೇನು ಬಾದಾಮಿನ ಅಂತಿದೆ? ಬಾದಾಮಿ ಗೊತ್ತಿಲ್ಲೇನಾ?
ಆಲ್ಮಂಡ್ ಇದು.
ಓ, ನೀನು ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೆ, ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ ಬಾದಾಮಿ ಅಂತ.
ಐಹೊಳೆ ಎಲ್ಲೈತೆ?
ಹಾಂ.
ಬಾದಾಮಿ ಇಲ್ಲೈತೆ, ಐಹೊಳೆ ಎಲ್ಲೈತೆ?
ಜ್ವರ ಇದ್ದರೆ ಇದಕ್ಕೇನು ಕಮ್ಮಿ ಇಲ್ಲ.
ಪಂಚ್ ಡೈಲಾಗ್ ಹೊಡಿತಾ ಇರಬೇಕು.
ಹ್ಞೂ, ಸರಿ, ಇವತ್ತೆಲ್ಲಿ ಕರ್ಕೊಂಡು ಹೋಗೋದವಳನ್ನ?
ಇವತ್ತು ಒಂದು ಹಾಸ್ಪಿಟ್ಲ್ ಫಸ್ಟ್ ಆಪ್ರೇಷನ್.
ಬೇಬಿನ.
I operation ಬೇಬಿಗೆ. ಆಮೇಲೆ ದಿನ ಎಲ್ಲ ಅವಳನ್ನ ನೋಡ್ಕೋಬೇಕು.
ಹ್ಞೂ, ಬ್ರೇಕ್ಫಾಸ್ಟು.
ಹಾಟ್ ಹಾಟ್ ಇಡ್ಲಿ. ಹಾಟ್ ಇಡ್ಲಿಗೆ ಖಾರ ಖಾರ ಚಟ್ನಿ. ಹಾಟ್ ಇಡ್ಲಿ ಅಲ್ಲ, ಹಾಟ್ ಪ್ಲಸ್ ಹಾಟ್ ಇಡ್ಲಿ.
ಹ್ಞೂ.
ಇದು ಚಟ್ನಿ ಖಾರ ಖಾರಕ್ಕೆ ಚೆನ್ನಾಗೈತೆ.
ಹ್ಞೂ.
ಈ ಚಳಿಗೆ ಹಿಂಗೆ ತಿನ್ಬೇಕನ್ಸುತ್ತೆ ನಾಲಿಗೆ ಒಂಥರ ರುಚಿ ಸಿಗ್ತೈತೆ.
ಹ್ಞೂ, ಕೋಲ್ಡ್ ಅಲ್ವಾ?
ಅಲ್ಲ, ಚಳಿಗೂ ಮ್ಯಾಚ್ ಆಗುತ್ತೆ.
ಹ್ಞೂ, ಸರಿ ತಿನ್ನು.
ಚಟ್ನಿ ಬೇಕು.
ಹಾಂ, ಇವಾಗ ಅವಳಿಗೆ ಹಾಕ್ತೀಯ ಬೇಬಿಗೆ?
ಇಲ್ಲ.
ಯಾಕೆ?
ಅಲ್ಲ, ಫಾಸ್ಟಿಂಗಲ್ಲಿ ಕರ್ಕೊಂಡು ಹೋಗ್ಬೇಕು, ಚಟ್ನಿ ಬೇಕು.
ಇರು, ನಾನು ಫಸ್ಟ್ ಟೇಸ್ಟ್ ಮಾಡ್ತೀನಿ.
ಹ್ಞೂ.
ಹ್ಞೂ.
ಇದೆ.
ಹ್ಞೂ, ಬರ್ತಾ ಬರ್ತಾ ದೊಡ್ಡದೇ ಆಗ್ತೈತೆ ಇದು. ಅದಕ್ಕೆ ಸರಿ ಆಪ್ರೇಷನ್ ಮಾಡಿಸ್ಬಿಡೋಣ ಅಂತ ಹೋಗ್ತಾ ಇದ್ದೀರಿ. ನೋಡೋಣ ಏನಾಗುತ್ತೆ ಅಂತ. ಬೇಬಿ ಅವನು ಸೈಲೆಂಟ್గా ఉండు. ಕುಚ ಕುಚ ಕುಚ. ಅದು ಯಾಲ అందరినీ ಉಡ್ಸಿಸ್ತೆ.
ಫುಲ್ ಡೌನ್, ಫುಲ್ ಡೌನ್ ಕುಚ.
ಮನೇಲಿದ್ರು ಏನು ಬೊಗ್ಳೋದು. ಬೇಬಿ సైలెంట్గా ఉండు.
ಗೈಸ್, ಇದಕ್ಕೆ ನಮ್ಮ ಬೇಬಿಗೆ I ಆಪ್ರೇಷನ್ಗೆ ಅಂತ ಕರ್ಕೊಂಬಂದಿದ್ದೀರಿ ಹಾಸ್ಪಿಟ್ಲ್ ಹತ್ರ. ಆ್ಯಕ್ಚುಲಿ 9:30ಗೆ ಬರಬೇಕಿತ್ತು. ನಾನು 9 o'clock ಅಂದ್ಕೊಂಡು ಊಟ ಮುಂಚೆ ಬಂದುಬಿಟ್ಟೆ. ಡಾಕ್ಟ್ರಿಗೆ ಫೋನ್ ಮಾಡಿದೆ, ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಸೊ ಬೇಗ ಬಂದಿದ್ದು ಒಂದು ಒಳ್ಳೆ ಕೆಲಸ ಏನಂದರೆ, ನಾವೇ ಫಸ್ಟ್ ಕಸ್ಟಮರು. ಸೊ ವೇಟಿಂಗ್ ಏನಿರಲ್ಲ, ಬಂದಿದ ತಕ್ಷಣ ಹೋಗಿ ಚೆಕ್ ಮಾಡಿಸಿ ಇದಕ್ಕೇನಿದೆಯೋ ಎಲ್ಲ ಮಾಡಿಸ್ಬೋದು. ಹೋದ ಸತಿ ಹಂಗೆ ಬಂದು
ಅದು ಆಗಲ್ಲ, ಗಾಡಿ ಸೌಂಡ್ಗಳೇ ಕೇಳಿಸ್ತೈತ, ಕೊಡ್ಲೇಬೇಕು ಸೌಂಡು.
ಬೇಬಿ ಸೇಕೊಡು ఏమైలేదు, కొంచెం కొంచెం పూర్తి ఉండు, అదైతుంది.
ಬೇಬಿ ಅರ್ಧಂಬರ್ಧ ನಿದ್ದೆಲಿ ಎದ್ದಿದ್ದಾಳೆ. ಅಂದರೆ ಅರ್ಧಂಬರ್ಧ ಏನಂತಾರೆ ಅದಕ್ಕೆ? ಹ್ಞೂ, ಫುಲ್ಲಾಗಿ ಎದ್ದಿಲ್ಲ. ಫುಲ್ಲಾಗಿ ಎದ್ದಿದ್ರೆ ಎಷ್ಟೊತ್ತಿಗೆ ಚೆನ್ನಾಗಿ ಬೊಗ್ಳೋಳು. ಗೊತ್ತಿಲ್ಲ. ಕೊಚ್ಚ ಮಾಟ್ಲೆ.
ಇವಾಗಿರೋದು ಹೆವಿ ಟಾಸ್ಕ್, ಕ್ಯಾಂಡಿದಲ್ಲ.
ಹ್ಞೂ, ಪಾಪ ಅವಳಿಗೆ ಇರಿಟೇಷನ್ ಆಗ್ತೈತೆ.
ಇವಾಗ ಅವರು ದಾರ ಹಾಕಿದ್ರಲ್ಲ, ಪರ್ಪಸ್ಲಿ ಬಿಟ್ಟಿರ್ತಾರೆ ಇವಾಗ ಅದನ್ನ.
ಹ್ಞೂ ಹ್ಞೂ, ಅರ್ಧಂಬರ್ಧ ನೀವು ಇದರಲ್ಲಿ ಇದ್ದಾಳೆ. ಫುಲ್ ಎಚ್ಚರ ಆಗೋದು ಎಷ್ಟೊತ್ತಿಗೆ?
ಹಾಂ, 2 o'clock.
2 o'clock. ಅಯ್ಯೋ, ಆವಾಗಲೇ ನೋಡೋಕ್ಕೆ ಆಗಿಲ್ಲ ಹೋಗಿ ನಂಗೆ. వచ్చెల్లో కుట్టి కొంచెం నాళ్ళు అంతే, 10 days stitches పోయిస్తుంది. అందుకే ఇది ఇప్పిస్తాము ఈ షీట్ని. ఆయన బొంగారు సరే, జల్దీ లెయ్యాల నువ్వు. ఏనా ಬೇಬಿ? ಬೇಬಿಮಾ అయిపోతుంది ఇంకా కొంచెం అంతే. వచ్చినాక జియో తాగొచ్చు నువ్వు. అయినా ప్రజ్ఞ వచ్చినాక జియో తాగొచ్చు. కొంచెం వరకు తెలుసుకో కొంచెం. మాట్లాడిపి ఏ కాండి మాట్లాడిపి మాట్లాడిపి దాన్ని మాట్లాడిపిమ్మా. ఏమని అడుగు, ఏమని అడుగు, ఏమని అడుగు దాన్ని అడుగు ఏమని.
Hello guys,
hello గైస్, ಕರ್ಟನ್
ಒಳ್ಳೆ ನಿದ್ದೆ ಆದಮೇಲೆ ಎದ್ದಿದ್ದೀನಿ. ಮೇಡಮ್ ಏನೋ ಮಾಡ್ತಿದ್ದಾರೆ ನೋಡ, ಸೊಪ್ಪು ಬಿಡಿಸ್ತವ್ರೆ.
ಮೆಂತ್ಯ ಸೊಪ್ಪು ಬಿಡಿಸ್ತಾ ಇದ್ದೀನಿ. ಈ ಕಡೆ ಪಾಲಕ್ ಬಿಡಿಸಿದ್ದೀನಿ, ನಾಳೆ ಪಾಲಕ್ ಚಿಕನ್ ಮಾಡೋಕ್ಕೆ.
ಹ್ಞೂ ಹ್ಞೂ
ಇದು ಮೆಂತ್ಯ ಸೊಪ್ಪು. ಅದ್ರ ನೆಕ್ಸ್ಟ್ ಇಲ್ಲ, ಅದ್ರ ನೆಕ್ಸ್ಟ್ ಪಾಲಕ್ ಚಿಕನ್ನೇ ಅದು ನೆಕ್ಸ್ಟ್ ಮಿಕ್ಕಿದ್ರೆ ಹಂಗೆ ತಿನ್ನೋದು.
ಹ್ಞೂ
ಮೆಂತ್ಯ ಸೊಪ್ಪು ಬಿಡಿಸ್ಕೊತಾ ಇದ್ದೀನಿ ಸೊಪ್ಪು ಸಾರು ಮಾಡ್ಕೊಳಕ್ಕೆ.
ಹ್ಞೂ
ಎಲ್ಲ ಒಂದೇ ಸರಿ ತಂದುಬಿಟ್ಟಿದ್ದಾನೆ, ಅದಕ್ಕೆ ಎಲ್ಲ ಇದು ಮಾಡಿ ಇಟ್ಕೊತಾ ಇದ್ದೀನಿ.
ಹ್ಞೂ
ರೆಡಿ ಮಾಡಿ ಇಟ್ಕೊಂಡು ಇನ್ನು ಕೊತ್ತಂಬರಿ ಒಂದು ಬಿಡಿಸೋದಿದೆ. ಪುದೀನ ತಂದಿದ್ಯಾ?
ಹ್ಞೂ
ಪುದೀನನೂ ತಂದಿದ್ಯಾ?
ಹ್ಞೂ
ಪುದೀನ ಕೊತ್ತಂಬರಿ ಎರಡು ಬಿಡಿಸ್ಕೋಬೇಕು. ಇದಾಯಿತು.
ಪಾಲಕ್ ನೋಡೋಕೆ ಚೆನ್ನಾಗೈತೆ.
2-3 ವಾರ, 3-4 ವಾರದಿಂದ ಬಾರ್ಬಿಕ್ಯೂ ಮಾಡೋಣ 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 ಅಂದ್ಕೊಂಡು ಆ ಬೇಬಿ ನಂಗೆ ಇಟ್ಕೊಂಡು ಮಾಡೋಕ್ಕೆ ಇವಾಗ ಮನಸ್ಸೇ ಬರ್ತಲ್ಲ ನನಗೆ.
ಹೌದು, ಇವತ್ತು ಮಾಡಬೇಕಲ್ಲ, ಮತ್ತೆ ಇವಾಗ ಏನು ಮಾಡೋದು?
ಏನು ಮಾಡೋದು?
ಬಿಡು, ಇನ್ನು ಏನು ಇದ್ಲೇನು ಹಾಳಾಗುತ್ತಾ? ಹಂಗೆ ಇರುತ್ತೆ ಬಿಡು, ಪರವಾಗಿಲ್ಲ. ಅದ್ರ ಮೇಲಿರೋದನ್ನು ತುಕ್ಕಿಡ್ದಿದಲ್ಲ, ಅದನ್ನ ಬೇರೆದು ತರಬೇಕು, ಇಲ್ಲ ಅಂತ ಕ್ಲಿಯರ್ ಮಾಡಬೇಕು.
ಮತ್ತು ಚಿಕನ್ದೇ ಮಾಡಬೇಕಾಗ ಚಿಕನ್ದೇ ಮಾಡ್ಬಿಡೋಣ ಇಲ್ಲಾಂದರೆ.
ಅದಕ್ಕೇನೋ ಸ್ಪ್ರೇ ಬರುತ್ತೆ. ಹ್ಞೂ. ನೋಡೋಣ, ಅವಾಗ ಏನಾಗುತ್ತೋ ಅದು ಮಾಡೋಣ. ಅಂದರೆ ಫಿಶನ್ನ ತರಿಸಿ ಇಟ್ಕೊಂಡ್ರೆ ಬಾರ್ಬಿಕ್ಯೂ ಮಾಡೋದಕ್ಕೆ ಮಾಡಿಲ್ಲ. ಇವಾಗ ಈ ಸೊಪ್ಪೆಲ್ಲ ಬಿಡಿಸ್ಕೊಂಡು ಎತ್ತಿಡಬೇಕು. ನಾಳೆಯಿಂದ ಬೇಬಿ ಕ್ಯಾಂಡಿಗೂ ಇದ್ರಲ್ಲಿ ಸ್ವಲ್ಪ ಸ್ವಲ್ಪ ಕೊಡ್ಬೋದಂತೆ ಡಾಗ್ಸ್ಗೆ, ಜಾಸ್ತಿ ಕೊಡಬಾರ್ದು, ಸ್ವಲ್ಪ ಸ್ವಲ್ಪ ಕೊಡ್ಬೋದಂತೆ. ಅದಕ್ಕೆ ನಾಳೆಯಿಂದ ಅವ್ರಿಗೂ ಡಯಟ್ ಇದು ಮಾಡೋಣ. ಅವರು ಬೇಬಿನೂ 2 kg ಕಮ್ಮಿ ಆಗಿದ್ದಾಳೆ. ಅವಳು ವೆಯ್ಟ್ ಜಾಸ್ತಿ ಇರೋದಕ್ಕೆ ಅವರು ಭಯ ಇಕ್ಸಿದ್ ನಮಗೆ, ಏನಾದರೂ ಆದರೂ ಆಗ್ಬೋದು ಅನಸ್ತೇಷಿಯಾ ಕೊಟ್ಟು ಅಂತ. ನನಗೆ ಕಣ್ಣಲ್ಲಿ ನೀರು ಬರೋ ಥರನೇ ಇತ್ತು.
ಏನಾದರೂ ಆಗುತ್ತೆ ಅಂತ ಅವ್ರೇನು ಹೇಳಿಲ್ಲ, ರಿಸ್ಕ್ ಇದೆ ಅಂತ ಹೇಳಿದ್ರು ಅಷ್ಟೆ.
ಹ್ಞೂ, ಅದೇ ರಿಸ್ಕ್ ಅಂದರೆ ಅದೇ ತಾನೇ ಅವ್ರು ಹೇಳಿದ್ದು. ಸ್ವಲ್ಪ ದಪ್ಪ ಇರೋದಕ್ಕೆ ಹಾರ್ಟ್ ಪ್ರಾಬ್ಲಮ್ ತಾನೇ ಹೇಳಿದ್ದವರು. ಏನಾದರೂ ಬರ್ಬೋದು ಅಂದರು. ಏನೋ ಹುಷಾರಾಗಿ ಬಂದ್ಲಲ್ಲ.
ಏನಾಗಿಲ್ಲ ತಾನೆ ಬಿಡು.
ಇನ್ನು ಅವಳು ಇನ್ನು 10 ದಿನ, 10 ದಿನ ಅವಳನ್ನ ನೋಡ್ಕೊಬೇಕು.
ಕ್ಯಾಂಡಿ.
10 ಡೇಸ್ ನೋಡ್ಕೊಂಬಿಡೋಣ. ಇನ್ನೇನು ಬೆಳಿಗ್ಗೆ ಮಲಗಿರ್ತೀಯ, ರಾತ್ರಿ ಮಲಗಿರ್ತೀಯ, ರಾತ್ರಿ ಕೆಲಸ ಮಾಡ್ತೀಯ, ಬೆಳಿಗ್ಗೆ ಮಲಗಿರ್ತೀಯ. ಇನ್ನು ನನಗೆ ಇವಾಗ ಟಾಸ್ಕ್ ಅವಳನ್ನ ನೋಡ್ಕೊಳ್ಳೋಷ್ಟಕ್ಕೆ, ಇದು ಚಿಕ್ಕದು ಆಡೋದಕ್ಕೆ, ಇಬ್ಬರು ಮಾಡೋದಕ್ಕೆ ನನಗೆ ಕ್ಲಾಸ್ ಕೆಲಸ ಜಾಸ್ತಿ.
ಕ್ಯಾಂಡಿ.
ಅವ್ರಿಗೆ ಅನ್ನ ಇಕ್ಕಿದ್ದೀನಿ ಇವಾಗ, ಮೊಸರು ಮತ್ತು ಸ್ವಲ್ಪ ಪೆಡಿಗ್ರಿ ಮಿಕ್ಸ್ ಮಾಡಿ ಹಾಕ್ತೀನಿ. ಇವಾಗ ಸೊಪ್ಪೊಂದು ಬೇಗ ಬಿಡಿಸ್ಕೋಬೇಕು, ಸ್ವಲ್ಪ ಹೆಲ್ಪ್ ಮಾಡು, ಬೇಗ ಬೇಗ ಆದರೂ ಆಗುತ್ತೆ.
ಓಕೆ ಗೈಸ್, ಮತ್ತೆ ಸಿಗೋಣ. ಸೊಪ್ಪು ಬಿಡಿಸ್ಬೇಕು.
ನಿದ್ದೆ ಬೇರೆ ಎಳಿತೈತೆ.
ನಿದ್ದೆ ಎಳಿತೈತಾ? ಬಿಡಿಸ್ಬಿಟ್ಟು ಹೋಗಿ ಮಲ್ಕ.
ಹ್ಞೂ.
ಬಿಡಿಸ್ಬಿಟ್ಟು ಹೋಗಿ ಮಲ್ಕ.
ಹ್ಞೂ, ಸಾಯಂಕಾಲದಿಂದ ಅವಳು ಅಂದರೆ ಡಿಸ್ಚಾರ್ಜ್ ಆದಾಗಿಂದ ಅವಳನ್ನ ನೋಡ್ಕೊಳ್ಳೋದೇ ಆಯ್ತಲ್ಲ, ಕೆರ್ಕೊಂತಾನೇ ಇರ್ತಾಳಲ್ಲ.
ಗೈಸ್, ಮೀನು ಫ್ರೈ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇದು ಬಾರ್ಬಿಕ್ಯೂಗೆ ಅಂತ ಮಾಡಿದ್ವಿ, ಇವತ್ತು ಮೀನು ಫ್ರೈ ಆಗೋಯ್ತು. ಬಾರ್ಬಿಕ್ಯೂ ನೆಕ್ಸ್ಟ್ ಟೈಮ್ ಚಿಕನೆಲ್ಲ ಬಾರ್ಬಿಕ್ಯೂ ಮಾಡೋಣ ಅಂದ್ಕೊಂಡಿದ್ರಿ, ಫಿಶಲ್ಲಿ ಮಾಡೋಣ ಅಂದ್ಕೊಂಡ್ರಿ ಟೈಮು ಸಾಕಾಗಿಲ್ಲ, ಹಿಂಗೆ ನಿದ್ದೆನೂ ಇದಾಗಿಲ್ಲ. ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ರಿ, ಟೈಮು ಆಗೋಯ್ತು, ಬೇರೆ ಏನು ಕೆಲಸ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಸುಮ್ಮನೆ ಹಾಗೆ ಇಡೋಕ್ಕೂ ಆಗಲ್ಲ ಫಿಶ್ನ, ಅದಕ್ಕೆ ನಾರ್ಮಲ್ ತವಾ ಫ್ರೈ ಮಾಡ್ತಾಯಿದ್ರಿ. ಬೇರೆ ಯಾವಾಗಾದರೂ ಬಾರ್ಬಿಕ್ಯೂ ಮಾಡಿ ಅದೊಂದು ವಿಡಿಯೋ ಹಾಕ್ತೀರಿ, ಚಿಕನ್ ಬಾರ್ಬಿಕ್ಯೂ.
ಮತ್ತೆ ಎಷ್ಟು ಪಾಪ, ಎಷ್ಟು ನಾಯಿಗಳಿಗೆ ಏನೇನು ಪ್ರಾಬ್ಲಮ್, ಕ್ಯಾನ್ಸರ್ ಅಂತೆ, ಕ್ಯಾನ್ಸರ್ ಇತ್ತು,
ಅವರೂ ಮನುಷ್ಯರ ಥರನೇ, ಅವು ನಮ್ಮ ಜಾತಿಗೆ ಸೇರಿದ್ದೆ.
ಬೇಜಾರಾಗೋಯ್ತು.
ಅಂದರೆ ಮನುಷ್ಯರ ಜಾತಿಗಲ್ಲ, ಅಂದರೆ ಏನಂತಾರೆ ಅದು ಮ್ಯಾಮಲ್ಸ್. ಸೊ ನಾವೆಲ್ಲ ಅದೇ ಜಾತಿಗೆ ಸೇರಿದ್ದು. ಎಲ್ಲ ಬಂದೇ ಬರ್ತದೆ, ಎಲ್ಲರಿಗೂ ಕಾಯಿಲೆಗಳು ಎಲ್ಲ ಬರುತ್ತೆ.
ಅಯ್ಯೋ ದೇವ್ರೇ.
ಅದೇ ನೋಡು, ಬೀದಿ ನಾಯಿಗಳಿಗೆಲ್ಲ ಎಷ್ಟೇ ಕಾಯಿಲೆಗಳು ಬಂದರೆ ಯಾರು ನೋಡೋರೇ ಇಲ್ಲ.
ನಾವು ಬರೀ ಬೇಬಿಗೆ ಒಂದು ಕಣ್ಣಿದ್ದಕ್ಕೆ ಇದು ಮಾಡಿದ್ರು, ಅಲ್ಲಿ ಏನು ಒಂದು ಕೈಯೇ ಇದ್ದಿಲ್ಲ ಪಾಪ, ಹೆಂಗಿತ್ತು ಗೊತ್ತಾ, ನೋಡೋಕ್ಕೆ ಬೇಜಾರಾಗೋಯ್ತು.
ಇದೊಂದು ಐತೆ. ಏಯ್ ಏನ?
ಅದೊಂದು ಕ್ಯೂಟಿ ಅದು.
ಹ್ಞೂ.
ಗೈಸ್, ಇವತ್ತಿನ ಡಿನ್ನರ್ ರೆಡಿ. ಫಿಶ್ ಫ್ರೈ ಜೊತೆಗೆ ವಾಟರ್ ಮಿಲನ್. ಇದು ಹೀಟು, ಅದು ಕೋಲ್ಡು, ಎರಡು ಮ್ಯಾಚ್ ಆಗಲಿ ಅಂತ ಈ ಕಾಂಬಿನೇಷನು. ಇದು ತಿಂದ್ಬಿಟ್ಟು ಇನ್ನೂ ಹೊಟ್ಟೆ ಹಸಿದ್ರೆ ಒಂದು ಸ್ಲೈಸ್ ಬ್ರೆಡ್ ಅಷ್ಟೇ, ಡಿನ್ನರ್ ಮುಗೀತದೆ.